ಸರ್, ಈಗ ದಾವಣಗೆರೆ ಸೋಲು ವಿಚಾರದಲ್ಲಿ ಹೊಂದಾಣಿಕೆ ಆಯಿತು ಅಂತಾರೆ ಸರ್.
ಅವ್ರು ಯಡಿಯೂರಪ್ಪನವ್ರು ನಿನ್ನೆ ಹೇಳ್ಯಾರಲ್ಲ, ನಮ್ಮ ತಪ್ಪಿನಿಂದ ನಾಲ್ಕೈದು ಸೀಟ್ ಕಳ್ಕೊಂಡೇವು ಅಂದ್ರೆ ಅದು ಅದುವರೆಗೆ ಬರ್ತದೆ.
ಅದು ಮಹಾಸಭಾನ ಹೆಸರು ತಗೊಂಡ್ರು ಸರ್ ಅವರು.
ಮಹಾಸಭಾ ಇವ್ರು ಮೂರೇ ಮಂದಿ ಅದಾರ. BSY, B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಸಾಮನೂರು ಶಿವಶಂಕರಪ್ಪ, ವೈ ಅಂದ್ರೆ ಯಡಿಯೂರಪ್ಪ. BSY, B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಸಾಮನೂರು ಶಿವಶಂಕರಪ್ಪ, ವೈ ಅಂದ್ರೆ ಯಡಿಯೂರಪ್ಪ. ಕರ್ನಾಟಕ ವೀರಶೈವ ಮಹಾಸಭೆ ಅಂದ್ರೆ ಈ ಮೂರು ಮಂದಿಯ ಕುಟುಂಬದ ಒಂದು ಸಂಸ್ಥೆ. ಅವ್ರ ಮೂರು ಮಂದಿ ಮಕ್ಕಳು, ಮರಿ ಮೊಮ್ಮಕ್ಕಳು, ಹೆಂಡತಿ, ಗಂಡ, ಸೊಸಿ ಎಲ್ಲರೂ ಆರಿಸಿ ಬಂದು MLA, MP, MLC ಆಗಬೇಕು. ನಾವೆಲ್ಲ ಅವ್ರದ್ದು ಮನ್ಯಾಗ ಕಸ ಹೊಡ್ಬೇಕು. ಹಂಗೆ ಇಲ್ಲೊಬ್ಬರು ಗಜಕೇಸರಿ ಅಂತ ಹೇಳಿ, ಹಾಂ ಹಾಂ ಹಂಗೆ ರಾಹುಲ್ ಗಾಂಧಿ ಹಂಗೆ ನೀ ಗಾರ್ಡನ್ನಾಗ ನೀರು ಹೊಡಿಲಕ್ಕೆ ಆಗ್ತಿತ್ತಲ್ಲ, ಈ ಮೂರು ಕುಟುಂಬಗಳಿಗಾಗಿ ಈ ಲಿಂಗಾಯತರು ಏನದಾರಲ್ಲ ಕರ್ನಾಟಕದವರು, ಅವ್ರ ಮನ್ಯಾಗ ನೀರು ಹೊಡಿಬೇಕು, ಉಳ್ಳಾಗಡ್ಡಿ ಹೊಳಿ ಕೊಡ್ಬೇಕು ಅವ್ರಿಗೆ ಊಟಕ್ಕೆ ಕೂತಾಗ.